ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ ಒಡಂಬಾಳು Padmavathi channelಗೆ ಸ್ವಾಗತ. ಬಾಂಧವರು, ಇವತ್ತು ನಾವು ನೋಡ್ತಿರುವಂಥದ್ದು ಪಂಚಮುಖಿ ಹನುಮಂತನ ಯಂತ್ರ. ಏಕೆಂದರೆ ಹನುಮಂತ ಅಂದ್ರೇ ಎಲ್ಲ ಭೂತ ಪ್ರೇತಗಳಿಗೆ, ದುಷ್ಟಶಕ್ತಿಗಳಿಗೆ, ಮಾಟ ಮಂತ್ರಗಳಿಗೆ ಅಧಿಪತಿ ಇವನು. ಅವನಿದ್ದ ಹತ್ರ ಯಾವುದೇ ಒಂದು ಕೆಟ್ಟ ಗ್ರಹ ಕೂಡ ಮನೆಯೊಳಗೆ ನುಸುಳಲ್ಲ. ಏಕೆಂದರೆ ಸಾಕಷ್ಟು ಜನ ನೋಡಿದ್ದೀರಾ, ಮನೆ ಬಾಗಿಲ ದೃಷ್ಟಿಗೆ ಅಂತಂದ್ಬಿಟ್ಟು ಪಂಚಮುಖಿ ಗಣೇಶನ ದೃಷ್ಟಿ ಆಂಜನೇಯ ಅಂತ ಹಾಕ್ಕೊಳ್ತಾರೆ, ಪಂಚಮುಖಿ ಗಣೇಶ ಆಂಜನೇಯನ ಹಾಕ್ಕೊಳ್ತಾರೆ. ಅದೇ ರೀತಿ ಬೇರೆ ಬೇರೆ ರೀತಿ ಕೂಡ ಅದನ್ನು ಪೂಜೆ ಮಾಡ್ತಾರೆ. ಪಂಚಮುಖಿ ಒಂದು ಹನುಮಂತ ಅಂದರೆ ಭಾಳ ಅದ್ಭುತವಾದಂಥದ್ದು. ಇದು ಯಾರು ದುಷ್ಟಶಕ್ತಿಗಳು ಪ್ರಯೋಗ ಮಾಡಿದರೆ ಅಥವಾ ದುಷ್ಟ ಒಂದು ಕೆಟ್ಟದೊಂದು ದೇಹದಲ್ಲಿ ಸೇರಿಕೊಂಡಿದ್ರೆ, ಮತ್ತು ಮಕ್ಕಳು ಪ್ರೆಗ್ನೆಂಟ್ ಆಗಿರ್ತಾರೆ, ಆ ಮಕ್ಕಳುಗಳು ಅಬಾಷನಾಗೋಗಿರ್ತವೆ. ಅಂದರೆ ಕೆಲವೊಂದು ದುಷ್ಟಶಕ್ತಿಗಳಿಂದ ಅವು ತೊಂದರೆಗಳಿಗೊಳಗಾಗಿ ಅವು ಅಬಾಷನಾಗೋಗ್ತಾ ಇರುತ್ತೆ. ಕೆಟ್ಟ ಕನಸುಗಳು ಬಿಡೋದು, ಕೆಲವ್ರಿಗಂತೂ ಭಾಳ ಕೆಟ್ಟ ಕನಸುಗಳು ಅಂದರೆ ಅವ್ರಿಗೆ ನಿಜ ನಡೀತಿದೆ ಅನ್ನೋ ಥರ ಕಿರ್ಚ್ಕೊಂಡು ಎದ್ದು ಕೂತ್ಕೊಂಡ್ಬಿಡ್ತಾರೆ, ಆ ರೀತಿ ಆಗೋದು. ಮತ್ತು ಕೈಕಾಲುಗಳನ್ನೆಲ್ಲ ಒಂದು ರೀತಿ ಒದರೋದು, ಕೈಕಾಲೆಲ್ಲ ಒದ್ರಕೊಂಡು ಕಿರ್ಚಾಡೋದು, ಈ ರೀತಿ ಈ ದುಷ್ಟ ಶತ್ರುಗಳು ಅಥವಾ ಈ ಶತ್ರುಗಳು ಕೂಡ ಇರ್ತವೆ. ದುಷ್ಟ ಶತ್ರುಗಳು ಏನು ಮಾಡ್ತಾರೆ, ಈ ಒಂದು ಕೆಲವು ಕೆಟ್ಟವನ್ನ ಮನೆಗಳ ಹತ್ರ ತಂದು ಹಾಕೋದು ಅಥವಾ ಏನೋ ಒಂದು ಮನೆ ಬಾಗಿಲಲ್ಲಿ ಇಡೋ ಅಂಥದ್ದು ಕೆಲವೊಂದೆಲ್ಲ ಮಾಡ್ತಾರೆ. ಇಂಥದಕ್ಕೆಲ್ಲ ನಾವು ಈ ಒಂದು ಪಂಚಮುಖಿ ಹನುಮಂತನ ಯಂತ್ರನ ಧಾರಣೆ ಮಾಡ್ಕೋಬೋದು, ಅಥವಾ ಒಂದು ಮನೆಯಲ್ಲಿ ಬರೆದು ಮೇನ್ ಡೋರಲ್ಲಿ ಕೂಡ ಇದನ್ನು ಹಾಕ್ಕೋಬೋದು. ಇದು ಯಾಕೆ ಅಂತಂದರೆ ಪ್ರತಿಯೊಂದು ನಾವು ಅದು ನಮಗೇನಾಗುತ್ತೆ ಅಂತ ಗೊತ್ತಾಗಲ್ಲ. ಅದಾಗೋ ರೀತಿ ನೋಡಿದಾಗ ನೀವು ಅಂದ್ಕೊಂತ್ರೆ ಏನೋ ದೇಹದಲ್ಲಿ ತೊಂದರೆ ಇದೆ. ಈ ಮಕ್ಳಿಗೆಲ್ಲ ಆದಾಗ ಪಾಪ ಅವಕ್ಕೆ ಬಾಯಿ ಬಿಟ್ಟು ಇಂಥದ್ದೆಲ್ಲ ಇಂಥದ್ದು ಅಂತ ಹೇಳಕ್ಕೆ ಬರಲ್ಲ ಕೆಲವು. ಯಾಕಂದರೆ ಯಾರ್ಯಾರ ಗ್ರಹಾಚಾರಗಳು ಹೆಂಗಿರೋ ಆ ರೀತಿ ಆಗುತ್ತೆ. ಈಗ ಈ ಮನೇಲಿ ಒಬ್ಬ ಯಜಮಾನ ಇದ್ದಾನೆ ಅಂದರೆ ಯಜಮಾನಂಗೆ ಮಾಡಿಸಿರ್ತಾರೆ. ಆದರೆ ಯಜಮಾನನಿಗೆ ಸಮಯ ಸರಿಯಾಗಿತ್ತು ಅಂದಾಗ ಮಕ್ಕಳ ಮೇಲೆ ಅಥವಾ ಹೆಂಡತಿ ಮೇಲೆ ಅಥವಾ ಪ್ರಾಣಿಗಳ ಮೇಲೆ, ಅವ್ರು ಸಾಕಿರುವಂಥ ಪ್ರಾಣಿಗಳು ಯಾವುದೇ ಆಗಿರ್ಬೋದು ಅದ್ರ ಮೇಲೆ ಈ ರೀತಿ ಎಲ್ಲ ಹೊರಟೋಗುತ್ತೆ ಅದು. ಕೆಲವರು ಮನೇಲಿ ಮೀನುಗಳು ಸಾಕಿರ್ತಾರೆ ನೋಡಿ, ಅದು ಕೆಲವು ಅವು ಕೂಡ ಸತ್ತೋಗ್ತಾ ಇರ್ತವೆ. ಹಿಂಗೆ ಪ್ರಾಣಿಗಳ ಮೇಲೆ ಹೋಗ್ತಿರ್ತವೆ. ಅವಾಗ ನಾವು ಎಚ್ಚೆತ್ಕೋಬೇಕು, ಏನೋ ಆಗ್ತಾ ಇದೆ ಇಲ್ಲಿ ಅಂತ. ಕೆಲವರು ಏನು ಮಾಡ್ತಾರೆ, ಏನೋ ಆದರೂ ಏನೋ ಆಗಿದೆ ಅಂತ ಉಡಾಫೆ ಮಾಡಿಬಿಡ್ತಾರೆ. ಉಡಾಫೆ ಮಾಡಿ ಕೊನೆಗೆ ಮನೆ ಅನ್ನೋದು ರಣರಂಗ ಆಗಿ ಮನೇಲಿ ಆರೋಗ್ಯ ಕೆಟ್ಟು, ನೆಮ್ಮದಿ ಕೆಟ್ಟು, ಜಗಳಗಳಾಗಿ ಅಶಾಂತಿ ಅನ್ನೋ ತಾಂಡವಾಡಿದಾಗ ಅವಾಗ ಅಲ್ಲಿ ಇಲ್ಲಿ ಓಡೋಗ್ತಾರೆ. ಅಲ್ಲಿಗೆ ಆಗೋಕ್ಕೆ ಮುಂಚೆ ನೀವು ಈ ರೀತಿ ಒಂದು ಯಂತ್ರನ ಮಾಡಿ ಮನೇಲಾದರೂ ಮೇನ್ ಡೋರ್ಗಾರು ತೂಗು ಬಿಡ್ಬೋದು, ಅಥವಾ ಒಂದು ತಾಯ್ತ ಮಾಡಿ ಆದರೂ ಅಂಥವ್ರು ಯಾರು ಆ ಥರ ಒಂದು ಅವ್ರಿಗೆ ತೊಂದರೆ ಇದೆ ಅನ್ನೋದಿದ್ದರೆ ಅವ್ರಿಗೆ ಕಟ್ಟಿದ್ರೆ ಅದ್ಭುತವಾಗಂಥ ಕೆಲಸ ಮಾಡುತ್ತೆ. ಬನ್ನಿ ಇವಾಗ ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು, ಹೇಗೆ ಮಾಡ್ಕೊಳ್ಳೋದು ಅಂತ ತಿಳ್ಕೊಳ್ಳೋಣ. ಈ ಯಂತ್ರನ ನೀವು ಬೇಕಾದರೆ ಈ ಭೋಜಪತ್ರೆಯಲ್ಲಿ ತಗೋಬೋದು. ಭೋಜಪತ್ರೆ ತಗೋಬೇಕು, ಅಥವಾ ತಾಮ್ರದ ತಗಡು ಬರುತ್ತಲ್ಲ, ಮಾಮೂಲಿ ಒಂದು ಯಂತ್ರ ಬರೆಯುವಂಥ ತಾಮ್ರದ ತಗಡಾದರೂ ತಗೋಬೋದು. ಇದಕ್ಕೆ ಬೇಕಾಗಿರುವಂಥದ್ದು ಗೋರೋಜನ, ಜಟಮಾಂಸಿ, ಪಾದರಸ ಇವೆಲ್ಲ ಹಾಕಬೇಕು. ಹಾಕ್ಬಿಟ್ಟಂದರೆ ಸುಮ್ಮನೆ ಹಾಕಿದ್ರೆ ಅದನ್ನೆಲ್ಲ ಚೆಚ್ಚಬೇಕು. ಚೆಚ್ಬಿಟ್ಟು ಪುಡಿ ಮಾಡಬೇಕು. ಪುಡಿ ಮಾಡಿ ಆ ಒಂದು ಆ ತಗಡು ಏನು ಬರೆದಿದ್ರೆ ಅಥವಾ ಭುಜಪತ್ರಲ್ಲಾದರೆ ಇದನ್ನೆಲ್ಲ ಒಂದು ಪೇಸ್ಟ್ ಥರ ಮಾಡೇ ಹಾಕಬೇಕಾಗುತ್ತೆ. ತಗಡಲ್ಲಿ ಹಾಕ್ತೀವಿ ಅಂದರೆ ಸುರುಳಿ ಸುತ್ತಿ ಈ ಒಂದು ಯಂತ್ರನ ಬರೆದು ಏನು ಹೊರಗಡೆ ನೋಡಿ ಸ್ಟಾರ್ ಕೊಟ್ಟಿದ್ದೀವಲ್ವ, 3 6 6 ಸ್ಟಾರ್ ಮೂಲೆಗಳೇನಿದ್ದಾವೆ ಆ ರೀತಿ ಬರೆದು ಅದ್ರ ಮೇಲೆ ಇದನ್ನು ಲೇಪನ ಹಾಕೋಬೋದು. ಲೇಪನ ಹಾಕಿ ಅಥವಾ ಅದನ್ನು ಸುರುಳಿ ಸುತ್ತಿ ಆ ಸುರುಳಿ ಒಳಗಡೆ ಫುಲ್ ತುಂಬಬೇಕು. ಈ ಒಂದೇನು ಹೇಳಿದ್ದೀನಿ ಅದನ್ನು ಪೂರ್ತಿ ತುಂಬಿ ಅದನ್ನು ಧಾರಣೆ ಮಾಡಿದಾಗ ಇಂಥ ದುಷ್ಟಶಕ್ತಿಗಳಿಂದ ನಡೆಯುವಂಥ ಕೆಟ್ಟದು ಒಂದು ಯಾವುದೇ ಒಂದು ತೊಂದರೆಗಳು ನಿಮಗಾಗಲ್ಲ. ಒಂದೇನು ಅವ್ರ ಕೈ ಕಾಲು ಹಿಡ್ಕೊಳ್ಳೋ ಅಂಥದ್ದು ನೋವುಗಳಾಗ್ಬೋದು, ಕೆಟ್ಟ ಕನಸುಗಳಾಗ್ಬೋದು, ಮಕ್ಕಳುಗಳು ಈ ಥರ ಇದಾಗೋ ಮಿಸ್ಕ್ಯಾರಿಂಗ್ ಆಗೋದಿರ್ಬೋದು, ಇದೆಲ್ಲ ಕೂಡ ನಿಂತ್ಕೊಂಡ್ಬಿಡುತ್ತೆ. ಅಂದರೆ ಅವೆಲ್ಲ ಒಂದು ಮಾಡಿದಾಗ ನಿಮಗೆ ನಿಮ್ಮ ಕಷ್ಟಗಳು ಪರಿಹಾರ ಆಗಿ ಸುರಕ್ಷಿತವಾಗಿರ್ತಾರೆ. ಕೆಲವ್ರಿಗಂತೂ ಕೇಳ್ತಾ ಇರ್ತೀನಿ, ಮಕ್ಕಳು ಪಾಪ ಆಗೋದು ಕಷ್ಟ ಇರುತ್ತೆ, ಆದರೂ ಕೂಡ ಅವು ಒಂದು 3 ತಿಂಗಳು, 5 ತಿಂಗಳು, 6 ತಿಂಗಳು ಈ ಥರ ಆಗಿ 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 ನಷ್ಟ ಆಗೋಗ್ತಾ ಇರುತ್ತೆ. ಪಾಪ ಅವರು ಎಷ್ಟು ದೇವಸ್ಥಾನಗಳು ಅಂಥದ್ದು ಇಂಥದ್ದು ಹಾಸ್ಪಿಟ್ಲ್ ಆಗಿರೋದು ಒಂದು, ಮಾಡೋದೊಂದು ಅಂದರೆ ಏನಾಗುತ್ತೆ, ಅದು ಯಾವುದೇ ರೀತಿ ಫಲಿತಾಂಶ ಕೊಡಲ್ಲ. ಅಂದರೆ ಆಗಿರೋದು ಒಂದು ಬೇರೆ ರೀತಿ ನಡೆದಿರುತ್ತೆ, ಇದೇನಾಗುತ್ತೆ ಈಗ ಯಾವುದೇ ರೀತಿ ಕೆಲಸಗಳು ಆಗಲ್ಲ, ಅದಿನ್ನೂ ಇನ್ನೂ ಇನ್ನೂ ಜಾಸ್ತಿ ಆಗ್ತಾ ಬರುತ್ತೆ. ಯಾಕೆಂದರೆ ಇಲ್ಲಿ ವೈದ್ಯರು ನೋಡ್ಕೊಂಡು ಕೂತಿರ್ತಾರೆ, ಅಂದರೆ ಡಾಕ್ಟ್ರುಗಳೆಲ್ಲ ಹಾಸ್ಪಿಟ್ಲಿಗೆ ತಿರ್ಕೊಂಡು ಕೂತಿರ್ತಾರೆ. ಇದೇನು ಮಾಡುತ್ತೆ, ಮೈಯಲ್ಲಿ ದೇಹದಲ್ಲಿ ಬೇರೆ ಥರ ಬಿಟ್ಕೊಂಡ್ಬಿಡುತ್ತೆ, ಮೈ ದೇಹದಲ್ಲಿ ಸೇರ್ಕೊಳ್ಳೋ ಚೆನ್ನಾಗಿ ಅದು ಬೇರೆ ಬಿಟ್ಟು ಊರ್ಕೊಂಡ್ಬಿಡುತ್ತೆ. ಆವಾಗ ಇದನ್ನು ಕಳಿಸೋದು ಸ್ವಲ್ಪ ಕಷ್ಟ. ಹಾಗಾಗಿ ಇಂಥದನ್ನೆಲ್ಲ ನಿಮಗೆ ಸ್ವಲ್ಪ ಸೂಕ್ಷ್ಮ ಗೊತ್ತ ತಕ್ಷಣ ಒಂದು ಬಾರಿ ಎರಡು ಬಾರಿ ನೀವು ಏನು ಒಂದು ಹಾಸ್ಪಿಟ್ಲಿಗೆ ಹೋಗಿದ್ದೀರಾ, ಅಲ್ಲಿ ಯಾಕೋ ವಾಸಿನೇ ಆಗ್ತಾಯಿಲ್ಲ, ಇನ್ನೂ ಜಾಸ್ತಿ ಆಗ್ತಾಯಿದೆ ಅನ್ನೋ ಸೂಕ್ಷ್ಮ ನಿಮಗೆ ಕಂಡಿಡಿದ ತಕ್ಷಣ ಏನು ಮಾಡಬೇಕು, ಈ ರೀತಿ ಮಾಡಬೇಕು. ಈ ರೀತಿ ಮಾಡಿ ಮನೆಗೂ ಹಾಕ್ಕೋಬೋದು. ಅಂದರೆ ಯಾರು ರೋಗಿ ಇರ್ತಾರೋ, ಯಾರು ಈ ತೊಂದರೆ ಅನುಭವಿಸ್ತಿರ್ತಾರೋ ಅವರು ಕೂಡ ಇದನ್ನು ಧಾರಣೆ ಮಾಡಿ ಕಟ್ಟಬೇಕು. ನೋಡಿ, ಇಲ್ಲಿ ಪಂಚಮುಖಿ ಆಂಜನೇಯಂದು ಇದೆ, ಮತ್ತು ಅಲ್ಲಿ ಅದರ ಪಕ್ಕದಲ್ಲಿ ಒಂದು ಯಂತ್ರ ಇದೆ. ಈ ಯಂತ್ರನ ಬರಿಬೇಕು. ಅದ್ರ ಬರೆದು ಅದ್ರಲ್ಲಿ ಕೆಲವೊಂದು ಬೀಜಾಕ್ಷರಗಳಿದ್ದಾವೆ. ಆ ಒಂದು ಬೀಜಾಕ್ಷರಗಳನ್ನೆಲ್ಲ ಬರೆದುಬಿಟ್ಟು ನೀವು ಅಂದರೆ ಮತ್ತೆ ನೀವು ಮೊದಲು ಯಂತ್ರ ಒಂದು ಇದರಲ್ಲಿ ತಗಡಲ್ಲಿ ಮಾಡ್ತೀವಿ ಅಂದರೆ ಅದನ್ನು ಶುದ್ಧಿ ಮಾಡ್ಕೋಬೇಕು. ಶುದ್ಧಿ ಮಾಡಿದ್ರೆ ನಿಮ್ಗೇನು ಕೆಲಸನೂ ಆಗಲ್ಲ. ಅದು ಶುದ್ಧಿ ಮಾಡಿಕೊಂಡು ನಂತರ ಅದನ್ನು ಒರೆಸಿ ಅದನ್ನು ಕ್ಲೀನ್ ಮಾಡಿ ನೀವು ಅದರಲ್ಲಿ ನಿಮ್ಮ ಅಲ್ಲಿ ಏನು ಕೊಟ್ಟಿದ್ರೆ ಅದನ್ನು ನೀವು ಬರಿಬೇಕಾಗುತ್ತೆ. ಬರೆದು ಈ ರೀತಿ ಎಲ್ಲ ಮಾಡಿ ಅದಕ್ಕೆ ಒಂದು ಮಂತ್ರ ಕೂಡ ಇದೆ. ಆ ಮಂತ್ರ ಕೂಡ ನಾನು ನಿಮಗೀಗ ಕೊಡ್ತೀನಿ. ನೋಡಿ ವೀಕ್ಷಕರೇ, ಈ ಮಂತ್ರ ಈ ರೀತಿ ಬರುತ್ತೆ.
ಇದನ್ನು ಸಿದ್ಧಿ ಮಾಡಿ ಇಟ್ಕೋಬೇಕು. ಮೊದಲೇ ಒಂದು ದಿವಸ ಒಳ್ಳೆಯ ದಿವಸದಲ್ಲಿ ನೀವು ಸಿದ್ಧಿ ಮಾಡಿ ಇಟ್ಕೋಬೇಕಾಗುತ್ತೆ. ಸಿದ್ಧಿ ಮಾಡಿ ಇಟ್ಕೊಂಡು ಇದನ್ನು ನೀವು ಯಾವತ್ತು ತಯಾರು ಮಾಡ್ತೀರಾ, ಯಾವತ್ತು ಈ ಕಾರ್ಯನ ನೀವು ಮಾಡ್ತೀರಾ ಅವತ್ತು ಇದನ್ನು 108 ಬಾರಿ ಹೇಳಬೇಕಾಗುತ್ತೆ. ಇದಕ್ಕೆ ನೀವು ಇಷ್ಟೇ ಹೇಳಬೇಕು ಅಷ್ಟೇ ಹೇಳೋದು ಇಲ್ಲ, 1008 ಬಾರಿ ಹೇಳ್ಬೋದು, 1001 ಬಾರಿ ಹೇಳ್ಬೋದು, ಅಥವಾ ನಿಮಗೆ ಶಕ್ತಿ ಇದ್ದರೆ 5000 ಕೂಡ ಹೇಳ್ಬೋದು. ಅದ್ರ ಮೇಲೆ ನಿಮ್ಗೆ ಎಷ್ಟಾದ್ರು ಹೇಳ್ಬೋದು. ಇದನ್ನು ಯಾವತ್ತೂ ಆಗಲಿ ಮಂತ್ರಗಳನ್ನ ಇಷ್ಟೇ ಹೇಳಬೇಕು ಅಷ್ಟೇ ಹೇಳಬೇಕು ನಿಯಮನೇ ಇಲ್ಲ, ನಿಮ್ಮ ಒಂದು ಖುಷಿ. ಈಗ ಯಾರಾದರೂ ನಿಮಗೆ ಒಂದಷ್ಟು ಹಣ ಕೊಡ್ತೀವಿ ಅಂದರೆ, ಇಲ್ಲಪ್ಪ ನಂಗೆ ಜಾಸ್ತಿ ಆಯಿತು ಬೇಡ, ಎಷ್ಟು ಕೊಡ್ತೀಯ ಅಂತ ಕೇಳ್ತೀರಾ? ಇಲ್ಲ ಅಲ್ವಾ, ಎಷ್ಟು ಕೊಟ್ಟರು ತೊಗೊಳ್ತಾನೆ ಇರ್ತೀವಿ. ಹಂಗಾಗಿ ಈ ಮಂತ್ರ ಕೂಡ ಅಷ್ಟೇ, ಹೇಳೋದು ಇಷ್ಟ ಆದರೆ ತೊಗೊಳ್ಳೋದು ಇನ್ನೂ ಹೆಚ್ಚಿಗೆ ಮಾಡಬೇಕು ನೀವು. ಹಾಗಾಗಿ ಇದು ಶಕ್ತಿನ ಜಾಸ್ತಿ ಕೊಡುತ್ತೆ. ಇದನ್ನು ಪ್ರತಿಯೊಬ್ಬರೂ ಮಾಡ್ಕೋಬೋದು. ಸಿದ್ಧಿ ಮಾಡ್ಕೊಂಡಿದ್ದನ್ನು ಒಳ್ಳೆ ದಿನದ ಸಿದ್ಧಿ ಮಾಡ್ಕೊಂಡಿದ್ದನ್ನು ಪ್ರಯೋಗ ಮಾಡಬೇಕಾದ್ರೆ 108 ಬಾರಿ ಹೇಳಿ ಅದನ್ನು ಧಾರಣೆ ಮಾಡ್ಬೋದು. ಅಥವಾ ಒಂದು ಮೇನ್ ಡೋರ್ಗೆ ಹಾಕ್ತೀವಿ ಅಂತಂದರೆ ನೀವು ದೊಡ್ಡದೊಂದು 6ಕ್ಕೆ 6 ಇಂಚು, ನಿಮಗೆ ಶಕ್ತಿ 6ಕ್ಕೆ 6 ಅಥವಾ 9ಕ್ಕೆ 9 ಈ ರೀತಿ ದೊಡ್ಡದಾಗಿ ಮಾಡಿ ಮನೆ ಒಳಗಡೆ ಮುಖಕ್ಕೆ ಹಾಕೋಬೇಕಾಗುತ್ತೆ. ಬಾಂಧವರೇ, ಈಗ ಇದುವರೆಗೂ ನಿಮ್ಮ ಒಂದು ಈ ವಿಡಿಯೋ ನೋಡಿದ್ದೀರಾ, ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು, ಇದ್ರ ಬಗ್ಗೆ ಏನೇ ಹೇಳೋದಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಪ್ರಿಯ ಬಾಂಧವರೇ.